ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
2025ರಲ್ಲಿ 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಒಂದು 20 ಲಕ್ಷಕ್ಕೂ ಹೆಚ್ಚು ಜನ ಸೇರುವ 9 ದಿನಗಳ ಕಾರ್ಯಕ್ರಮ ನಡೀತಾ ಇದೆ. ಅದರ ಅಂಗವಾಗಿ ಕಲ್ಯಾಣ ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲಿ ಒಂದು ಮಕ್ಕಳಿಗಾಗಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ವಿ. ಅದರ ಕುರಿತಂತೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ಆಹ್ವಾನ ಮಾಡಿದ್ವಿ. 7 ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲಿ ತಾಲೂಕು ಮಟ್ಟದ ಸ್ಪರ್ಧೆಗಳನ್ನು ಮಕ್ಕಳಿಗಾಗಿ ನಾವು ಆಯೋಜನೆ ಮಾಡಿದ್ದೀವಿ. ಪ್ರಾಥಮಿಕ ಮತ್ತು ಹೈಸ್ಕೂಲ್ ಮಟ್ಟದ ಎಲ್ಲ ವಿದ್ಯಾರ್ಥಿಗಳಿಗೆ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದೀವಿ. Ballari ಜಿಲ್ಲೆಯಲ್ಲಿ ಕೂಡ ಎಲ್ಲ ತಾಲೂಕುಗಳಲ್ಲಿ ಆಗ್ತಾ ಇದೆ. ಇದೇ ಬರುವ 17ನೇ ತಾರೀಕು, ಆಗಸ್ಟ್ 17ನೇ ತಾರೀಕು 2024ರಂದು Ballari ತಾಲೂಕು ಮಟ್ಟದ ಸ್ಪರ್ಧೆ. ಅದರಲ್ಲಿ ಪೂರ್ವ ವಲಯ, kurugodu ಪೂರ್ವ ವಲಯ ಮತ್ತು ಪಶ್ಚಿಮ ವಲಯ, kurugodu ವಲಯ ಮತ್ತು Ballari ಪಶ್ಚಿಮ ವಲಯದ್ದು ಸ್ಪರ್ಧೆಗಳನ್ನು ಕೂಡ ಆಯೋಜನೆ ಮಾಡ್ತಾ ಇದ್ದೀವಿ. ಇದೇ 17ನೇ ತಾರೀಕು, ಆಗಸ್ಟ್ 17ನೇ ತಾರೀಕು ಬಸವರಾಜೇಶ್ವರಿ ಪಬ್ಲಿಕ್ ಶಾಲೆಯಲ್ಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ವಿ. ಈ ಸ್ಪರ್ಧೆಗೆ ಎಲ್ಲ ಮಕ್ಕಳು, ಯಾವುದೇ ಸರ್ಕಾರಿ ಮತ್ತು ಖಾಸಗಿ ಶಾಲೆ ಅಂದರೆ ಎಲ್ಲ ಶಾಲೆಯ ಮಕ್ಕಳು ಈ ಸ್ಪರ್ಧೆಗೆ ಅಪೇಕ್ಷಿತರಿರ್ತಾರೆ. ಎಲ್ಲ ಶಾಲೆಯ ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದು. ಉದಾಹರಣೆಗೆ ಈಗ ನಾವೊಂದು ಒಟ್ಟು 14 ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ವಿ. ಕತೆ ಹೇಳುವ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಶಾಸ್ತ್ರೀಯ ನೃತ್ಯ ಸ್ಪರ್ಧೆ, ರಂಗೋಲಿ ಹಾಕುವ ಸ್ಪರ್ಧೆ, ಸಮೂಹ ಗಾಯನ ಸ್ಪರ್ಧೆ, ಹಗ್ಗ ಜಿಗಿದಾಟ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಭಾಷಣ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆ, ಭಜನೆ ಸ್ಪರ್ಧೆ, ಕೋಲಾಟ ಸ್ಪರ್ಧೆ ಅಂತ ಈ ರೀತಿ 14 ಸ್ಪರ್ಧೆಗಳನ್ನು ಮಕ್ಕಳಿಗಾಗಿ ನಾವು ಆಯೋಜನೆ ಮಾಡಿದ್ವಿ. ಈ ಸ್ಪರ್ಧೆಯಲ್ಲಿ ಎಲ್ಲ ಮಕ್ಕಳು, ಎಲ್ಲ ಶಾಲೆಯ ಖಾಸಗಿ ಮತ್ತು ಸರ್ಕಾರಿ ಶಾಲೆಯ ಮಕ್ಕಳು ಮುಕ್ತವಾಗಿ ಭಾಗವಹಿಸಬೇಕು. ಇದರಲ್ಲಿ ಯಾವುದೇ ಎಂಟ್ರಿ ಫೀಸ್ ಇರೋದಿಲ್ಲ. ಆದರೆ ಈ ತಾಲೂಕು ಮಟ್ಟದ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಒಂದು ಬಹುಮಾನ, ಪ್ರಶಸ್ತಿ ಪತ್ರ ಮತ್ತು ಮೊಮೆಂಟುಗಳನ್ನು ಕೂಡ ಕೊಡಲಾಗ್ತದೆ. ಅದರ ನಂತರ ಅವರು ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಆದ ನಂತರ ಜಿಲ್ಲಾ ಮಟ್ಟದಲ್ಲಿ ಕೂಡ ಒಂದು ಸ್ಪರ್ಧೆಯನ್ನು ಆಯೋಜನೆ ಮಾಡ್ತಾರೆ. ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರಗಳನ್ನು ಕೊಟ್ಟು ನಂತರ ಅವರನ್ನು ವಿಭಾಗ ಮಟ್ಟಕ್ಕೆ ಕಲಬುರಗಿಯಲ್ಲಿ ಅವರನ್ನು ಕಳಿಸಲಾಗುತ್ತದೆ. ಇದಿಷ್ಟು ಈ ಸ್ಪರ್ಧೆಯ ಉದ್ದೇಶ. ಈ ಸ್ಪರ್ಧೆಯ ವಿಷಯಗಳು ವಿಜ್ಞಾನ ತಂತ್ರಜ್ಞಾನ ಮತ್ತು ಪ್ರಕೃತಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸ್ಪರ್ಧೆಯಲ್ಲಿ ವಿಷಯಗಳನ್ನು ನಾವು ಆಯ್ಕೆ ಮಾಡಿಕೊಂಡಿದ್ವಿ. ಹಾಗಾಗಿ ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ಎಲ್ಲ ಶಾಲೆಯ ಮಕ್ಕಳಿಗೆ, ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಈ ಸ್ಪರ್ಧೆಯಲ್ಲಿ ಎಲ್ಲ ಮಕ್ಕಳು ಭಾಗವಹಿಸಬೇಕು, ಮುಖ್ಯೋಪಾಧ್ಯಾಯರು ಭಾಗವಹಿಸೋ ಥರ ಯೋಜನೆ ಮಾಡಿ ಈ ಒಂದು ಸ್ಪರ್ಧೆಯನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಕೇವಲ ಮಕ್ಕಳಿಗಲ್ಲ, anybody can Be part of it. ಯಾವುದೇ ಒಂದು ಸಂಘಟನೆಗಳ ಭಜನಾ ಮಂಡಳಿ ಇರ್ಬೋದು, ಅವ್ರು ಯಾರು ಬರ್ಬೋದು. ಆ ಸ್ಕೂಲಿಗೆ ಸಂಬಂಧ ಇಲ್ಲ, ಅದು ಸ್ಕೂಲ್ ಬಿಟ್ಟು ಹೊರತಾಗಿ ಭಜನೆ ಮಂಡಳಿ ಇರ್ಬೋದು. ಮತ್ತು ಇದೇ ಥರ ಕೋಲಾಟಗಳು ಅಲ್ಲಲ್ಲೇ ನಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಕೋಲಾಟ ಒಂದು ಕ್ರೀಡೆಯಾಗಿ ಆಡ್ತಾ ಇರ್ತಾರೆ ಎಲ್ಲ ನಮ್ಮ ಜನ. ಶಾಲೆಯಲ್ಲಿ ಅದು ಅಷ್ಟು ಪ್ರಚಾರ ಇಲ್ಲ, ಅದಕ್ಕೆ ಅಷ್ಟೊಂದು ಅವಕಾಶ ಇಲ್ಲದೇ ಇರ್ಬೋದು. ಆದ್ರಿಂದ ಕೋಲಾಟದಲ್ಲಿ ಅವಕಾಶಗಳು ಎಲ್ಲೆಲ್ಲಿದೆ, ನನ್ನ ಕೋಲಾಟದ ಸಂಘಟನೆ ಟೀಮುಗಳು ಇದರಲ್ಲಿ ಭಾಗವಹಿಸೋದು ಕೇವಲ ಶಾಲೆ ಮಕ್ಕಳಿಗೆ ಇಷ್ಟೇ ಅಲ್ಲ, ಈ ಥರ ಕೆಲವೊಂದು ಕೋಲಾಟ ಮತ್ತು ಭಜನೆ ಮತ್ತು ಹಾಡುಗಳು, ಭಕ್ತಿಗೀತೆ ಇತ್ಯಾದಿಗಳ ಹೊರಗಿಂದ ಜನ ಬರಲಿಕ್ಕೆ ಅವಕಾಶ ಇದೆ. ಆ ಒಂದು ದೃಷ್ಟಿಯಿಂದ ಪರ್ಟಿಕ್ಯುಲರ್ ಅವರಿಗೆ ಒಂದು ನಾವು ಮೆಸೇಜನ್ನು ಸ್ಕೂಲ್ಗಳಿಗೆ ಈಗಾಗಲೇ ನಮ್ಮ ಶಿಕ್ಷಕರು ಹೋಗಿ ಪ್ರತಿ ಸ್ಕೂಲ್ಗೆ ಹೋಗಿ ಭೇಟಿಯಾಗಿ ನಮ್ಮ ಕಾರ್ಯಕ್ರಮದ ಬಗ್ಗೆ ಇದು ಮಾಡಿದ್ದಾರೆ ಮತ್ತು ಅದಕ್ಕೆಲ್ಲ ಈಗಾಗಲೇ ಅವ್ರು ಎಂಟ್ರೀಸ್ಗೆಲ್ಲ ಅವರು ಸಂಪರ್ಕದಲ್ಲಿದ್ದಾರೆ. ಬೇರೆ ಈ ಕೋಲಾಟಕ್ಕೆ ಮತ್ತು ಭಜನೆಗೆ ನಾವು ಹೆಂಗೆ ಅಪ್ರೋಚ್ ಮಾಡಬೇಕು ಎಂಬುದು ನಮಗೆ ಗೊತ್ತಾಗಿಲ್ಲ. ತಮ್ಮ ಮೂಲಕ ತಾವು ನಾವು ಸಮಾಜಕ್ಕೆ ಅಥವಾ ಜನರಿಗೆ ಈ ಒಂದು ವಿಷಯವನ್ನು ತಿಳಿಸ್ತಕ್ಕಂಥ ಒಂದು ಪ್ರಯತ್ನ ತಮ್ಮಿಂದ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.